ನಮ್ಮಲ್ಲಿ ಆಸಕ್ತಿ ಮತ್ತು ಸಮರ್ಪಣಾ ಭಾವ ಇದ್ದಾಗ ಯಾವುದೇ ಅಡೆತಡೆಗಳನ್ನು ಎದುರಿಸಿ ಸಾಧನೆಯ ಶಿಖರವನ್ನು ಏರಲು ಸಾಧ್ಯವಿದೆ ಎಂದು ನೂರ ಎಪ್ಪತ್ತು ತಾಸು ಭರತನಾಟ್ಯ ಪ್ರದರ್ಶನ ನೀಡಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲೆ ಮಾಡಿದ ಕಲಾವಿದೆ ರೆಮೋನಾ ಇವೆಟ್ ಪಿರೇರಾ ಹೇಳಿದ್ದಾರೆ. ಅವರು ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನಲ್ಲಿ ಮಹಿಳಾ ಆಯೋಗ ಹಾಗೂ ಸ್ತ್ರೀ ಸಂಘಟನೆ ಆಯೋಜಿಸಿದ್ದ ಹೆಣ್ಣು ಮಕ್ಕಳ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬರಲ್ಲೂ ಕೂಡ ವಿಶೇಷವಾದ ಪ್ರತಿಭೆಗಳಿದ್ದು ಅದಕ್ಕೆ ಹೆತ್ತವರ ಹಾಗೂ ಸಮಾಜದ ಪ್ರೋತ್ಸಾಹ ಲಭಿಸಿದಾಗ ಸಾಧನೆ ಮಾಡಲು ಉತ್ಸಾಹ ಬರುತ್ತದೆ. ಹೆಣ್ಣು ಮಕ್ಕಳಿಗೆ ಕಠಿಣವಾದ ಸಾಧನೆಗಳನ್ನು ಮಾಡುವಾಗ ಸಮಾಜದಿಂದ ಪ್ರೋತ್ಸಾಹದ ಜೊತೆಗೆ ಟೀಕೆಗಳು ಲಭಿಸುವುದು ಕೂಡ ಸಹಜ. ಆದರೆ ಅದರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸಿಕೊಳ್ಳದೆ ಸಾಧನೆ ಮಾಡಬೇಕು ಎನ್ನುವ ಒಂದೇ ಗುರಿಯೊಂದಿಗೆ ಮುನ್ನುಗ್ಗಿದಾಗ ಯಶಸ್ಸು ಶತಸಿದ್ಧ. ಇಂದಿನ ಸ್ಪರ್ಧಾತ್ಮಕ ಸಮಾಜದಲ್ಲಿ ಹೆತ್ತವರು ತಮ್ಮ ಆಸೆಗಳನ್ನು ಮಕ್ಕಳ ಮೇಲೆ ಹೇರದೆ ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆಯೋ ಅದೇ ಕ್ಷೇತ್ರದಲ್ಲಿ ಮುಂದುವರಿಯಲು ಪ್ರೋತ್ಸಾಹ ನೀಡಿದಾಗ ಮುಂದೊಂದು ದಿನ ಉತ್ತಮವಾದ ಸಾಧನೆ ತೋರಲು ಸಾಧ್ಯವಿದೆ ಎಂದಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಾನ್ವೆಂಟಿನ ಸುಪೀರಿಯರ್ ಸಿಸ್ಟರ್ ಸುಷ್ಮಾ, ಚರ್ಚಿನ ಪಾಲನಾ ಮಂಡಳಿಯ ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಜೂಬಿಲಿ ವರ್ಷ ಇಪ್ಪತ್ತು ಇಪ್ಪತ್ತೈದು. ನಮ್ಮ ಹಿಂದಿನ ಜಗದ್ಗುರು ಪೋಪ್ ಫ್ರಾನ್ಸಿಸ್ ಅವರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಈ ಇಪ್ಪತ್ತು ಇಪ್ಪತ್ತೈದನೇ ವರ್ಷವನ್ನು ಜೂಬಿಲಿ ವರ್ಷ ಅಂತ, ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಕ್ರಿಸ್ತ ಜನನದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಜೂಬಿಲಿ. ಜೂಬಿಲಿ ಅಂದರೆ ನಾವು ಮನೆಗೆ ಹಿಂದೆ ಬರುವುದು ಮತ್ತು ರಾಜಿ ಆಗುವುದು ಮತ್ತು ಒಂದು ಸಮುದಾಯದಾಗಿ ಬದುಕುವುದು. ಈ ಜೂಬಿಲಿ ವರ್ಷದಲ್ಲಿ ನಾವು ಇಷ್ಟರಲ್ಲಿ ಜನವರಿ ತಿಂಗಳಿಂದ ಹಲವಾರು ಜೂಬಿಲಿಗಳನ್ನು ಆಚರಿಸ್ತಾ ಬಂದಿದ್ದೇವೆ. ನಾವು ತಾಯಂದಿರು, ತಂದೆಯಂದಿರು, ವಿಧೆಯ ವಿಧೇಯರು, ವಿಧವೆಯರು, ವಿದುರರು. ಇವತ್ತು ನಮ್ಮ ಚರ್ಚ್ನಲ್ಲಿ ಹೆಣ್ಮಕ್ಕಳ ಬಾಲಕಿಯರ ಜೂಬಿಲಿಯನ್ನು ನಾವು ಆಚರಣೆ ಮಾಡಿದೆವು. ಪೂಜಾ ಬಲಿದಾನದ ನಂತರ ನಮ್ಮ ಸಭಾಂಗಣದಲ್ಲಿ ಒಂದು ತೊಂಬತ್ತು ನಿಮಿಷದ ಚಿಕ್ಕದಾದ ಸುಂದರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು ನಮ್ಮ ಬಾಲಕಿಯರಿಗೆ ಸನ್ಮಾನ ಮಾಡಲಿಕ್ಕೋಸ್ಕರ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಕುಮಾರಿ ರೆಮೋನಾ ಪಿರೇರಾ. ಆಗಸ್ಟ್ ತಿಂಗಳಲ್ಲಿ Golden Book of World Records ಇದರಲ್ಲಿ ನೂರ ಎಪ್ಪತ್ತ ಎಪ್ಪತ್ತು ಗಂಟೆ ಭರತನಾಟ್ಯ ಮಾಡಿ ಸಾಧನೆ ಮಾಡಿದ ಈ ಗೋಲ್ಡನ್ ಗರ್ಲ್ನ ನಾವು ಅವರನ್ನು ಕರೆದಿದ್ದೆವು, ಅವರ ತಾಯಿಯನ್ನು ಕೂಡ ಕರೆದಿದ್ದೆವು. ನಮ್ಮ ಹೆಣ್ಮಕ್ಕಳಿಗೆ, ನಮ್ಮ ಬಾಲಕರಿಗೆ ಒಂದು ಪ್ರೇರಣೆ ಆಗಲಿ ಅಂತ. ರೆಮೋನರವರು ಒಳ್ಳೆಯ ನೃತ್ಯವನ್ನು ಸಾದರಪಡಿಸಿದ ನಂತರ ಮಕ್ಕಳಿಗೆ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಮಕ್ಕಳು ಯಾವುದರಲ್ಲಿ ಪ್ಯಾಷನ್ ಇದೆ, ಆಸಕ್ತಿ ಇದೆ, ಅದನ್ನು ತೆಗೆದುಕೊಳ್ಬೇಕು. ಯಾರು ಹೆತ್ತವರು ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಅಂತ ಹೇಳೋ ಹೇಳುವಾಗ ನಿಮಗೆ ನಿಮ್ಮ ಹೃದಯಕ್ಕೆ ಏನು ಹತ್ತಿರ ಇದೆ ಅದನ್ನು ತೆಗೆದುಕೊಳ್ಳಿ, ಅದನ್ನು ಪ್ಯಾಷನ್ ಆಗಿ ಮಾಡಿ. ನಂತರ ಡೆಡಿಕೇಶನ್, ಡಿಟರ್ಮಿನೇಷನ್ ಅಂತ, ನಂತರ ಇಂಡಿಪೆಂಡೆನ್ಸ್, ಇದರ ಬಗ್ಗೆ ಅವರು ಮಾತನಾಡಿದರು. ಅವರ ತಾಯಿ ಗ್ಲಾಡಿಸ್ ಪಿರೇರಾ ಕೂಡ ನಮ್ಮ ಜೊತೆಗಿದ್ದರು, ಹೆತ್ತವರಿಗೆ ಪ್ರೇರಣೆ ನೀಡಲು.